ನಮ್ದು ಇಷ್ಟ ಅಜೆಂಡಾ ಏನು ಇವತ್ತು ಆರು ಸಾವಿರ ಒಂಬತ್ತು ಸಾವಿರ ಆರು ಸಾವಿರ ಸದಸ್ಯರಿದ್ದು ಅದರಲ್ಲಿ ಐದು ಸಾವಿರ ಚಿಲ್ಲರೆ ಸದಸ್ಯರನ್ನು ರದ್ದುಗೊಳಿಸಿದ್ದಾರೆ. ಓಟು ಸೇರಿದೆ, ಆದ್ರೆ ಅವ್ರು ಮತದಾನದ ಹಕ್ಕನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಹಾಗಾಗಿ ಏನು ಐದು ಸಾವಿರದ ಚಿಲ್ಲರೆ ಮತದಾನದ ಹಕ್ಕನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ. ಎಲ್ರಿಗೂ ಮತದಾನದ ಹಕ್ಕನ್ನು ಕೊಡಿ, ಇಲ್ಲ ಅಂದ್ರೆ ಬಡ್ಡಿ ಸಮೇತ ಹಣ ವಾಪಸ್ ಕೊಡಿ ಅಂತ ಒಂದು ಮನವಿಯನ್ನ ವ್ಯವಸ್ಥಾಪಕರಿಗೆ ಕೊಡ್ತಾ ಇದ್ದೀವಿ. ಮತ್ತೆ ಇದ್ರ ಜೊತೆಯಲ್ಲಿ ಏನು ಇವತ್ತು ರಾಜ್ಯ ಹೈಕೋರ್ಟ್ ಇತ್ತೀಚಿನ ಒಂದು ವಾರದೊಳಗಡೆ ಇತ್ತೀಚಿನ ಇದು ಹೈಕೋರ್ಟ್ ಆರ್ಡರ್ ಆಗಿದೆ. ಇದು ಹೈಕೋರ್ಟ್ ಆರ್ಡರ್ ಇಡೀ ಸ್ಟೇಟ್ಗೆ ಅನ್ವಯಿಸುತ್ತೆ. ಒಂದ್ಸರಿ ಹೈಕೋರ್ಟ್ ಸುಪ್ರೀಂ ಕೋರ್ಟಲ್ಲಿ ಒಂದು ಆಕ್ಟ್ ಮಾಡಿದೆ ಅಂದ್ರೆ ಅದು ಒಬ್ಬರಿಗೆಲ್ಲ ಇಡೀ ಸ್ಟೇಟ್ಗೆ ಅನ್ವಯಿಸುತ್ತೆ. ಹಾಗಾಗಿ ಈ ಒಂದು ಇದು ಎಲ್ರಿಗೂ ಅನ್ವಯಿಸುತ್ತೆ. ಇದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಮತದಾನದ ಹಕ್ಕು ನಿರಾಕರಿಸುವಂತಿಲ್ಲ. ಏನು ಮೂರು ಜನರಲ್ ಬಾಡಿಗೆ ಹೋಗಲ್ಲ ಅಂದ್ರೆ ನಿರಾಕರಿಸಬಹುದಾಗಿತ್ತು, ಆದ್ರೆ ಅದು ಮಾಡಂಗಿಲ್ಲ ಅಂತ ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ಅವರಿಗೆ ಕಾನೂನಿನ ಏನೋ ಅರಿವು ಮಾಹಿತಿ ಇಲ್ಲ ಅಂದ್ರೆ ಅವರ D R office, A R office ಅಥವಾ ಅವ್ರ ಹೆಡ್ ಆಫೀಸ್ಗೆ ತಗೊಂಡ್ಲಿ, ಹೈಕೋರ್ಟ್ ಆರ್ಡರ್ಗಳನ್ನ ವೆಬ್ಸೈಟಲ್ಲಿ ಓಪನ್ ಮಾಡಿ ನೋಡ್ಲಿ. ಹಾಗಾಗಿ ಏನು ನಮ್ಮ ರೈತರ ದೃಷ್ಟಿಯಿಂದ ಒಂದು ಮತದಾನದ ಹಕ್ಕನ್ನು ಕೊಡ್ಲಿ, ಇಲ್ಲಾಂದ್ರೆ ನಮ್ಮ ಬಡ್ಡಿ ಹಣ ವಾಪಸ್ ಕೊಡ್ಲಿ ಅಂತ ಹೇಳಿ ಈ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯವಾಗಿರೋ ರೈತನಿಗೆ ಏನು ಅನುಕೂಲ ಸಿಗ್ತಾ ಇಲ್ಲ. ಈ ಮಧ್ಯ ಮಧ್ಯವರ್ತಿಗಳು, ಬ್ರೋಕರ್ಗಳು, ಈ ಅಧಿಕಾರಿಗಳು ಸಣ್ಣ ಬಣ್ಣ ರೈತನ ಒಡವೆ ತಿಂದು ಚೆನ್ನಾಗಿ ಆಗ್ತಾ ಇದ್ದಾರೆ. ಆ ರೈತನ ಜೀವನ ಮಾಡಿ ಕಷ್ಟ ಬಿದ್ದು ಕೂಲಿ ನಾಲಿ ಮಾಡಿದ್ರು ಅವನಿಗೆ ನ್ಯಾಯ ಪ್ರತಿ- ಪ್ರತಿಫಲ ಸಿಗ್ತಾ ಇಲ್ಲ. ಆ ಅಮಾಯಕ ರೈತನಿಗೆ ಒಂದು ಲೋನ್ ಕೂಡ ಎಲ್ಲಿ ಸಿಗ್ತಾ ಇಲ್ಲ.
ಆರು ಸಾವಿರ ಜನ ರೈತರಲ್ಲಿ ಐದು ಸಾವಿರ ಅಮಾಯಕರ ರೈತರೇ ಇರೋದು. ಸಾವಿರ ಜನದಲ್ಲಿ ಇವ್ರಿಗೆ ಬೇಕಾಗಿರೋದು ಒಂದು ಸಾವಿರದ ಒಂಬೈನೂರು ಹಿಂಗಿಡ್ಸ್ಕೊಂಡು ಅದರಲ್ಲಿ ಚೆನ್ನಾಗಿರೋರು ಹಣವಂತರಿಗೆ ಅಧಿಕಾರ ನಡೆಸೋಕ್ಕೆ ಮುಂದೆ ಸಿಗ್ನಲ್ ಕೊಟ್ಬಿಡ್ತಾರೆ ಇವರು. ಆ ಅಧಿಕಾರ ನಡೆಸೋಕ್ಕೆ ಯಾರು ಬೇಕೋ ಅವ್ರನ್ನ ಚುನಾವಣೆಗೆ ಅನುಕೂಲ ಮಾಡ್ಕೊಂಡು ಸಣ್ಣ ಬಣ್ಣ ರೈತನಿಗೆ ಯಾವುದೋ ಒಂದು ಮೋಸ ಮಾಡಿ ಘೋಷಣೆ ಮಾಡಿಬಿಡ್ತಾರೆ. ಅದರಿಂದ ಎಂಥ ರೈತರು ಈ ಕಾಲದಲ್ಲಿ ಜೀವನ ಮಾಡೋಕ್ಕೆ ಅವನು ಮುಂದಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ. ಇಂಥ ಸರ್ಕಾರಿ ಬ್ಯಾಂಕ್ಗಳು ರಾಜಕಾರಣಿಗಳೆಲ್ಲ ಸೇರಿ ಮೋಸ ಮಾಡ್ತಾ ಇದ್ದಾರೆ ರೈತರಿಗೆ.
ಇಲ್ಲ, ಬಂದಿಲ್ಲ ಬಂದಿಲ್ಲ.
ತೊಂಬತ್ತು ದಿವಸ ಮುಂಚೆ
ಈಗ ನಾವು
ಇಲ್ಲ, ಬಂದೆ.
ನೀವು ಬಾಯಿ ಮಾತಲ್ಲಿ ಹೇಳ್ತಾ ಇದ್ದೀರ ಅಷ್ಟೇ.
ಇವಾಗ ನಮ್ಗೆ ಕೊಟ್ಟು ಸೈನ್ ಹಾಕ್ಸ್ಕೊಂಡಿದ್ರೆ ಕಾಪಿ ತೋರಿಸಿ.
ಇರಪ್ಪ, ನನಗೆ ಬಂದಿಲ್ಲ.
ನಾನು ಇದನ್ನಲ್ಲ ಸರ್, ಹೋದ್ ಓಟ್ ಹಾಕಿದ್ವಲ್ಲ.
ಆರು ಸಾವಿರದ ನೂರೈವತ್ತು ಜನಕ್ಕೆ ನಾವು ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೀವಿ.
ಸರ್, ಇಲ್ಲಿ ಕೇಳಿ ಸರ್, ಈಗ ನನಗೆ ಬಂದಿಲ್ಲ.
ರಿಜಿಸ್ಟರ್ ಪೋಸ್ಟ್ ಮಾಡಿದ್ದೀವಿ.
ವೀಸು ಪೋಸ್ಟ್ ವೀಸು ಪೋಸ್ಟ್ ಆಗಲಿ, ಇನ್ನೊಂದು ಪೋಸ್ಟ್ ಆಗಲಿ ಬಂದಿರ್ಬೇಕಲ್ಲ.
ಇವಾಗ ನಮ್ಮ ಹತ್ರ ಸೈನ್ ಹಾಕ್ಸ್ಕೊಂಡು ಬಂದಿರೋ ದಾಖಲೆ ಇರ್ಬೇಕಲ್ಲ,
ದಾಖಲೆ ಇರ್ಬೇಕಲ್ಲ ನಿಮ್ಮ ಹತ್ರ.
ಇದೆ ಇದೆ, ನೀವು ತೋರಿಸ್ತೀವಿ.
ಕೊಟ್ಟು ತೋರಿಸಿ. ಹಾ, ಎತ್ಕೊಂಡ್ ಬನ್ನಿ,
ಅಲ್ಲ,
ಎತ್ಕೊಂಡ್ ಬನ್ನಿ. ಇವಾಗ ನಮ್ದು ಸೈನ್ ಹಾಕಿದ್ರಿಂದ ಹೇಳಿರಿ, ಇಲ್ಲ ಅಂದ್ರೆ ಆಮೇಲೆ ಮುಂದಿನ ಕತೆ ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಾಗ್ತದೆ.
ಈಗ ಆಯ್ತು, ನೀವು ಆ ಥರ ಮಾಡಂಗಿದ್ರೆ ನಮ್ಮ ಬ- ಬಡ್ಡಿ ಸಮೇತ ನಮ್ಮ ರೈತ
ಹಾ,
ಆಯ್ತು, ಅರ್ಜಿ ಕೊಡಿ.
ಏನ್ ಅರ್ಜಿ ಕೊಡ್ಬೇಕು?
ಹೌದು, ನೀವು ಈ ತರ ನಮ್ಮ ಶೇರ್ ದುಡ್ಡು ಬೇಕಂತ ಕೊಡಿ,
ಏನು ಕೊಟ್ಟ
ಏ ಶೇರ್ ದುಡ್ಡಲ್ಲ, ನೀವು ಓಟ್ ಕಿತ್ತಾಕಿದ್ಮೇಲೆ ನಾನು ಶೇರ್ ವಾಪಸ್ ಮಾಡ್ಬೇಕು.
ನಾನು ಅದನ್ನ ಬೋರ್ಡಲ್ಲಿ ಇಟ್ಬಿಟ್ಟು ಬೋರ್ಡಲ್ಲಿ ಇಟ್ಬಿಟ್ಟು ವಾಪಸ್ ಕೊಡೋಕ್ ಮಾಡ್ತೀನಿ.
ನೋಡಿ, ಇಲ್ಲಿ ಕೊಡ್ತಾ ಇದ್ದೀರ.
ಶೇರ್ ದುಡ್ಡು ನೀನು ಯಾರು ಇದು ಮಾಡಿ ಓಟ್ ಕಿತ್ತಾಕಿದ್ರೆ ಅವ್ರನ್ನ ಕರ್ಸಿ
ಅಲ್ಲ ಅಲ್ಲ, ಒಂದ್ ನಿಮಿಷ, ಸರ್. ಈಗ ಅಲ್ಲ
ಹೇಳಿ ಹೇಳಿ.
ನಮ್ ದುಡ್ಡು ವಾಪಸ್ ಕೊಡಿ.
ಅಲ್ಲ ಸರ್, ಈಗ ಬೋರ್ಡ್ ಅಂತ ಇದ್ರಲ್ಲ, ಆ ಈ ಮತದಾನದ ಹಕ್ಕನ್ನ ಮೊಟಕುಗೊಳಿಸಂತದ್ದು ಬೋರ್ಡ್ ಇಬ್ರು ಸೇರ್
ಹೌದು,
ಯಾರು ನಿಮ್ಗೆ ಕೊಟ್ರೋ ಅವ್ರನ್ನೇ ಕರ್ಸಿ ನಮ್ ದುಡ್ಡು ವಾಪಸ್ ಕೊಡ್ಸಿ.
ಮಾಡಿರೋ ಕೆಲಸನ. ಈಗ ಈ ಮಾನ್ಯ ಹೈಕೋರ್ಟೇ ಒಂದು ತೀರ್ಪು ಕೊಟ್ಟಿದೆ,
ಏನು ಸರ್?
ನೋಡಿ, ಓದಿ.
ಮತದಾನದ ಹಕ್ಕು ನಿರಾಕರಿಸುವಂತಿಲ್ಲ
ಓದಿ, ನಿಮ್ಗೆ ಓದೋದ್ ಬರಲ್ಲ ಏನಂದ್ರ
ನೋಡಿ, ಓದಿ.
ಅಂತ.
ನೀವು ಅಧಿಕಾರ ನಮ್ಗೆ ಹೇಳ್ಬೇಕು, ನಾವೇನಂತ ಹೇಳಕ್ಕಾಗ್ತದ?
ಅಲ್ಲಿ ಬೋರ್ಡು ನೀವೇ ಸುಪ್ರೀಂ ಇಲ್ಲಿ.
ಅಲ್ಲ, ಬೋರ್ಡ್ ಏನಿಲ್ಲ ಅಣ್ಣ ಇದರಲ್ಲಿ.
ಮತ್ತೆ
ಇದು ಇದಾಗಿರೋದು ಜಾಯಿಂಟ್ ರಿವ್ಯೂಸ್ ಆಫೀಸಲ್ಲಿ ಆಕ್ಟ್ ಆಗಿರೋದು ಇದು.
ಬೋರ್ಡ್ ಬೇಡ, ನೀವು ಓದಿ ಹೇಳಿ. ಅದು ಏ ಕೊಡ್ರಿ ನೀವು.
ಆಕ್ಟ್ ಗೊತ್ತಿದೆ.
ಅಯ್ಯ
ಹಾ, ಈಗ ಕೋರ್ಟಿಂದ ಆರ್ಡರ್ ತಗೊಂಬನ್ನಿ, ನಾನು ಓಟ್ ಕೊಡ್ತೀನಿ.
ಈಗ ನಾವು ಮಾಧ್ಯಮ ಮುಖಾಂತರ
ಏ ಒಂದು ತಾವ ಆದ್ರೆ ಆಗಲ್ಲ, ಒಂದ್ ತಾವ ಕೋರ್ಟ್ ಆದೇಶ ಮಾಡಿದ್ಮೇಲೆ ಸ್ಟೇಟಲ್ಲಿ ಆಗಲ್ಲ.
ಕೋರ್ಟಲ್ಲಿ ಓಟ್ ಹಾಕಿರೋದು ತಗೊಂಬನ್ನಿ. ಹಾ ಹಾ, ಅಲ್ಲಲ್ಲ, ಈಗ ನೀವು ಆರ್ಡರ್ ತಗೊಂಬಂದ್ರೆ ನಮ್ಗೇನ್ ಕೊಡ್ತೀವಿ ಸದ್ಯಕ್ಕೆ? ನಾವೇನು ಯಾವ ಉದ್ದೇಶಪೂರ್ವಕವಾಗಿ ಯಾರಿಗೂ ನಾವು ಓಟ್ ಏನ್ ತೆಗ್ದಿಲ್ಲ ಅಣ್ಣ.
ಅಲ್ಲ, ಈಗ ಇವ ಮಾಧ್ಯಮ ಮುಖಾಂತರ ನಾವು ಈ ಪಿ ಎಲ್ ಡಿ ಬ್ಯಾಂಕ್ ವ್ಯವಸ್ಥಾಪಕರನ್ನು ಮತ್ತು ಇವರ ಬೋರ್ಡ್ ಅನ್ನು ಇವು ಎರಡು ಪ್ರಶ್ನೆ ಮಾಡ್ತೀವಿ.
ಹಾ,
ನೋಡಿ ಸ್ವಾಮಿ, ಹೈಕೋರ್ಟ್ ಅಲ್ಲಿ ತೀರ್ಪು ಕೊಡುತ್ತೆ, ಮತದಾನ ಹಕ್ಕು ನಿರಾಕರಿಸುವಂತಿಲ್ಲ ಅಂತ. ಶಿಡ್ಲಘಟ್ಟ ಪಿ ಎಲ್ ಡಿ ಬ್ಯಾಂಕ್ ತಮ್ಮ ಹೆಸರು ಸ್ವಾಮಿ ಶ್ರೀನಾಥ್, ವ್ಯವಸ್ಥಾಪಕರು ಶ್ರೀನಾಥ್, ಇಲ್ಲಿ ಬೋರ್ಡ್ ಕಮಿಟಿ ಎರಡೂ ಸೇರಿ ಐದ್ ಸಾವಿರದ ಚಿಲ್ಲರೆ ಮತಗಳನ್ನ ನಿರಾಕರಿಸಿದ್ದಾರೆ.
ಶ್ರೀನಾಥ.
ಹೈಕೋರ್ಟ್ ಏನಾಗಿದೆ, ನಿರಾಕರಿಸುವಂತೆಲ್ಲ ಆದೇಶ ಮಾಡಿದೆ. ಈಗ ಮಾಧ್ಯಮ ಮುಖಾಂತರ ಎಲ್ಲ ಈ ರಾಜ್ಯದಲ್ಲಿರುವಂತ ಸತ್ಪ್ರಜೆಗಳು ಎಲ್ಲರೂ ಕೇಳ್ತಾ ಇದ್ದೀವಿ, ಇದು ನ್ಯಾಯನಾ? ಇವ್ರು ಮಾಡಿರ್ತಕ್ಕಂಥದ್ದು ನ್ಯಾಯನಾ? ಹೈಕೋರ್ಟ್ ದೊಡ್ಡದ, ಇಲ್ಲಿರುವಂತ ವ್ಯವಸ್ಥಾಪಕರು ಬೋರ್ಡ್ ದೊಡ್ಡದ?
ಇವ್ರ ಕಾನೂನು ದೊಡ್ಡದ, ಕೋರ್ಟ್ ದೊಡ್ಡ.
ಎಲ್ಲರೂ ಯೋಚನೆ ಮಾಡ್ಬೇಕಂತ ಈ ಸಭೆಯಲ್ಲಿ ತಮಗೆ ಕೇಳ್ತಾ ಇದ್ದೀವಿ.
ನಾವು ಅನ್ಯಾಯ ಮಾಡಿಲ್ಲ, ಆಯ್ತಾ? ಏನ್ ಸ ನಮ್ಮ ರಾಜ್ಯ ಸರ್ಕಾರ ಅಲ್ಲಿ ಇದೆಯೋ ಅದ್ರ ಪ್ರಕಾರ ನಾವು ಮಾಡಿದೀವಿ ಅಷ್ಟೇ.
ಈಗ ಏನ್ ಸರ್, ಈಗ ನಾವು ಒಂದು ಮನವಿ ಕೊಡ್ತೀವಿ, ಆ ಮನವಿಗೆ ನಮ್ಗೆ ಏನು ಉತ್ತರ ಕೊಡ್ತೀರಾ ಅವಾಗ?
ಕೊಡಿ ಸರ್. ಸರ್ ಕೊಡಿ, ನಾನು ಇದನ್ನ ನಮ್ಮ ಇದಕ್ಕೆ ಬರೀತೀನಿ,
ಹಾ.
ಹೌದು ಸರ್, ಬಿಡಪ್ಪ.
ಅಲ್ಲಿಂದ ಏನ್ ಬರುತ್ತೋ ನಾನು ನಿಮ್ಗೆ ಕೊಡ್ತೀನಿ.
ಒಬ್ಬ
ನಾನು ಬರೆದ್ಬಿಟ್ಟು ಅಲ್ಲಿಂದ ಏನ್ ಬರುತ್ತೋ ನಾನು ನಿಮ್ಗೆ ಇದು ಮಾಡ್ತೀನಿ.
ಮೂರು ನಾಲ್ಕು ದಿನದಲ್ಲಿ ತೀರ್ಮಾನ ಆಗ್ಬೇಕು. ಎಲೆಕ್ಷನ್ ಆಗೋಗ್ಲಿ ಅದೆಲ್ಲ ನಡೆಯಲ್ಲ.
ಎಲೆಕ್ಷನ್ ಆಗೋ ಒಳಗಡೆ ತೀರ್ಮಾನ ಆಗಬೇಕು.
ಹಾ
ಇಲ್ಲ ನಾವು ಬಂದು ಇಲ್ಲಿ ಆಹಾರ ಧರಣಿ ಮಾಡ್ತೀವಿ.
ಹಾ
ಎಲೆಕ್ಷನ್ ಬಹಿಷ್ಕಾರ,
ಇಲ್ಲೇ ಬಂದು ಆಹಾರ ಮಾಡಿ ಧರಣಿ ನೋಡ್ಲಿ.
ಅದೇ ಮತ್ತೆ ಕೇಳ್ತಾ ಇರೋದು. ನೀವು ಗೆದ್ಕೊಂಡ
ಎಲೆಕ್ಷನ್ ಬಹಿಷ್ಕಾರ,
ಹೈಕೋರ್ಟ್ ದೊಡ್ಡ ನೀವು ದೊಡ್ಡವರ
ಮೇಲೆ ಅದು ಮೋಸ ಮಾಡೋದು ಬೇಡ. ನಮ್ಮದು ಕ್ಲಿಯರ್ ಆಗ್ಬೇಕು, ಆಮೇಲೆ ಎಲೆಕ್ಷನ್ ನಡೆಸ್ಬೇಕು.
ನೋಡಿ ಸರ್, ಇದು ಎಲೆಕ್ಷನ್
ಅಷ್ಟೇ.
ಹಾ,
ಹೈಕೋರ್ಟ್ ದೊಡ್ಡದಾ?
ಬಹಿಷ್ಕಾರ, ಹೈಕೋರ್ಟ್ ತೀರ್ಪು.
ಹೈಕೋರ್ಟ್ ಎಲ್ಲ ಸ್ಟೇಟ್ ಪೂರ್ತಿ ಆಗಿದೆ
ಸಹಕಾರ ಸಂಘ ಚುನಾವಣೆ
ಇಲ್ಲ ಓಟ್ ಹಕ್ಕನ ಕೊಡ್ಬೇಕು, ಇಲ್ಲ
ಅದು.
ಈಗ ಮಾಡ್ಸಿದ್ರೆ ಓಟ್ ಹಾಕ್ಬೋದು ಅಂತ ಹೇಳ್ಬಿಟ್ಟು ಅವ್ರು ಮಾಡಿದಾರ?
ನಮ್ ದುಡ್ಡು ವಾಪಸ್ಸನ್ನು ಕೊಡ್ಬೇಕು, ಎಲೆಕ್ಷನ್ ಮಾಡ್ಕೊಳ್ಬೇಕು ನೀವು.
ಎಲೆಕ್ಷನ್ ಬಹಿಷ್ಕಾರ ಇಲ್ಲ ಅಂದ್ರೆ ಎಲೆಕ್ಷನ್ ಬಹಿಷ್ಕಾರ.
ಈಗ ಅವ್ರಿಗೆ ಅವ್ರು ಆರ್ಡರ್ ತಗೊಂಬನ್ನಿ, ನಾವು ವೋಟಿಂಗ್ ಕೊಡ್ತೀವಿ.
ನೀವು ತರ್ಸ್ಕೊಳ್ರಿ.
ಯಾರು ತರ್ತಾರ್ರಿ?
ನೀವು ತರ್ಸ್ಕೊಳ್ರಿ.
ನೀವು ತರ್ಸ್ಕೊಂಡಿದ್ದೀರಿ, ನೀವು ಒಂದು ಬೋರ್ಡ್ ಹಾಕಿಲ್ಲ.
ಈಗ ಆಯ್ತು, ಇದು ಕೊಡಿ, ನಾನು ಅದನ್ನ ಇದು
ಹಾ, ಏ ನೀವು
ಅಲ್ಲ, ನೀವು
ಮಾಡ್ತೀನಿ.
ತರ್ಸ್ಕೊಳ್ಳ
ನಮ್ಮ ಹಣ ವಾಪಸ್ ಬರ್ಬೇಕು, ಇಲ್ಲ ಓಟ್ ಹಾಕ್ ಬರ್ಬೇಕು.
ನಮ್ಮ ಮೇಲಾಧಿಕಾರಿಗಳಿಗೆ ನಾನು ಬರಿತೀನಿ, ಕೊಡಿ.
ಅದುವರೆಗೂ ಎಲೆಕ್ಷನ್ ಮಾಡಂಗಿಲ್ಲ.
ಅಲ್ಲ ಸರ್, ಇದೇನು?
ಗಲಾಟೆ ಮಾಡ್ತೀವಿ ಅಂತ ಇನ್ಫಾರ್ಮ್ ಮಾಡಿ,
ಹಾ,
ಹಾಂ, ನೋಡು, ಹೈಕೋರ್ಟ್ ತೀರ್ಪು
ಇನ್ಫಾರ್ಮ್ ಮಾಡಿ ಹೈಯರ್ ಅಫೀಸರ್ಗೆ.
ಇಲ್ಲಿ ಮುಂದಕ್ಕೆ
ಮಾಡ್ತೀನಿ.
ಸಾಹೇಬ್ರೆ, ನೋಡಿ ಇದು ಇದು ನೋಡಿ, ಸಹಕಾರ ಸಂಘದ ಚುನಾವಣೆ ಕುರಿತು ಹೈಕೋರ್ಟ್ ತೀರ್ಪು, ಮತದಾನಕ್ಕೂ ನಿರಾಕರಿಸುವಂತಿಲ್ಲ.
ನಾವೆಂತ ಪರಿಸ್ಥಿತಿಯಲ್ಲಿ
ಇದು ಓದಿ ಬೇಕಲ್ಲ.
ಯಾವುದೇ ಸದಸ್ಯನಿಗೆ ಅವ್ರ ಬೇಲೆ ತರ್ಸ್ಕೊಳ್ರಿ ಬೇಕಾದ್ರೆ
ಹಾಂ ಹಾಂ ಓದಿ ಸರ್. ಇದು ಹಾಂ ಅಲ್ಲ,
ಕೋರ್ಟ್ ದೇಶಕ್ಕೆಲ್ಲ ಒಂದೇನ, ಇವರು ಸಹ
ಹೈಕೋರ್ಟ್.
ಹಾಂ ಹಾಂ, ನಿಮ್ಗೆ ಒಂದು ಆಗ್ತದಾ?
ಇವ್ರ ಆಫೀಸ್ಗೂ ಬೇರೆನಾ
ಅಲ್ಲ, ನಾನು ಬೆಳಗ್ಗೆ ಈ ವಿಚಾರವಾಗಿ ನಾನು ಡಿಸ್ಕಸ್ ಬಂದು
ದೇಶಕ್ಕೆಲ್ಲ ಒಂದೇ ಅಲ್ಲ.
ಹಾಂ ಹಾಂ ಹಾಂ
ಮಾಡಿದೆ ಇವ್ರ ಹತ್ರ. ಸರ್, ಇದು ನಮ್ಮ ಒಂದು ಇದರಲ್ಲೆಲ್ಲ ಇರೋದು, ಅದು ಎಲ್ಲ ಕಡೆನೂ ಹಂಗೆ ಇದೆ.
ಹಾಂ ಹಾಂ
ಆ ಗೈಡ್ಲೈನ್ಸ್ ಪ್ರಕಾರ ನಾವು ಕೆಲಸ ಮಾಡಿದ್ದೀರಿ ಅಂತೇಳಿ ಇವರು ಹೇಳಿದರು.
ಸರ್? ಇದು ರಾಜ್ಯದ್ದೆಲ್ಲ ಅಲ್ಲ.
ಅಲ್ಲ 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 ಒಂದು ವಿಚಾರ ಅಲ್ಲ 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 ಇವರು ಹೇಳಿದ್ರು.
ರೀಸೆಂಟ್ಲಿ ರೀಸೆಂಟ್ಲಿ ರೀಸೆಂಟ್ಲಿ
ರೀಸೆಂಟ್ ಆಗಿದೆ ಸರ್ ಇದು.
ಈಗ ರೈತರು ವಿಚಾರವಾಗಿ ನಾವು ಇದು ಮೊನ್ನೆ ಒಂದು ಒಂದು ಬಂದಿದ್ರು ಗೌಡ್ರು ಮತ್ತೆ ಅವರು
ಹಾ,
ಬಂದಿದ್ರು. ಹಾಂ
ನಾನು ಆವತ್ತೂ ಅವ್ರಿಗೆ ಸರಿಯಾದ ಮಾಹಿತಿ ಇಲ್ಲ ಅಂತ ಕಾಣುತ್ತೆ.
ಹಾಂ
ಮತ್ತೆ ಅವ್ರು ಕ್ಲೀನಾಗಿ ತರಿಸ್ಕೊಂಡಿದ್ದಾರೆ ಮಾಹಿತಿ.
ಹ್ಞೂ
ಈಗ ನಾನು ಚಿಕ್ಕಬಳ್ಳಾಪುರಕ್ಕೆ ಫೋನ್ ಮಾಡಿದ್ದೆ, ಚಿಂತಾಮಣಿಗೆ ಫೋನ್ ಮಾಡಿದ್ದೆ.
ಹ್ಞೂ ಹಾಂ ಓಕೆ.
ಅಲ್ಲ, ಈಗ ನಮಗೂ ಒಂದು ಮಾಹಿತಿ ಬೇಕಲ್ವಾ?
ಹೌದು ಹೌದು, ಬೇಕು ಬೇಕು ಬೇಕು.
ಮತ್ತೆ ನಾನು ಈ ಗೌರಿಬಿದನೂರು ಫೋನ್ ಮಾಡಿದ್ದೆ. ಸೇಮ್ ಇದೇ ಪ್ರೊಸೀಜರು ಅಲ್ಲಿ ಇದೆ ಅಂತೇಳಿ ಅವರೇ ಹೇಳಿದ್ರು. ಏನು ಪ್ರೊಸೀಜರು? ಅದೇನೋ ಎರಡು ಸಾರಿ ರಿನ್ಯೂವಲ್ ಏನೋ ಆಗ್ಬೇಕಂತೆ, ಎರಡು ಸಾರಿ ಏನೋ meeting attend
General body
General body
general body general body meeting,
ಆಗ್ಬೇಕಂತೆ, general body meeting attend ಮಾಡ್ಬೇಕು. ಇವು ಎರಡೂ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಇದೇನೋ ಪವರ್ ಇರೋದಿಲ್ಲ ಅಂತೇಳಿ ಹೇಳಿದ್ರು.
ವೋಟಿಂಗ್ ಪವರ್
ಅದು ಹೇಳ್ಬೇಕಲ್ಲ ಅವ್ರು ನಮ್ ಮೊದ್ಲೇ.
ಅದೇ ಅದೇ ಅದು ಒಂದು ವಿಚಾರ. ಇದು ಇವರು ಮಾಹಿತಿ ಮೊದಲೇ ಇವರು ಕಳಿಸ್ಬೇಕು, ಕಳಿಸ್ ಕಳಿಸ್ಕೊಟ್ಟಿದ್ದಾರೆ. ನಾನು ಅಲ್ಲ ಅಲ್ಲ ಸರ್, ಈಗ ಮೊನ್ನೆ ನಾನು ಇದು ಮಾಡಿದೆ, ಅಕ್ನಾಲಜ್ಮೆಂಟ್ಗಳೆಲ್ಲ ಚೆಕ್ ಮಾಡಿದೆ, ಇಷ್ಟು ಇಟ್ಕೊಂಡಿದ್ದಾರೆ.
ಬಂದಿಲ್ಲ.
ಏನು ಪೋಸ್ಟ್ ಆಫೀಸ್ ಮುಖಾಂತರ ಇವ್ರು ಪೋಸ್ಟ್ ಆಫೀಸ್ಗೆ ಮುಖಾಂತರ ಕಳಿಸ್ಕೊಟ್ಟಿದ್ದಾರೆ.
ನ್ಯಾಯವಾಗಿ ಕೊಡೋದೇ ಯಾವ ಎಲೆಕ್ಷನ್ ಆಗ್ತದೆ
ಅರ್ಥ ಆಯ್ತಾ? ಅಲ್ಲ, ಕಳಿಸ್ಕೊಟ್ಟಿರೋ ನೋಟಿಸ್ ಇದೆ. ಅದರಲ್ಲಿ ಕೆಲವ್ರಿಗೆ ತಲುಪಿದೆ, ಕೆಲವ್ರು ತಲುಪಿಲ್ಲ ಏನೋ, ಕೆಲವ್ರು ಮಾಹಿತಿ.
ತಲುಪಿಲ್ಲ.
ಅಲ್ಲ ಸರ್, ಈಗ
ನಮ್ಗೆಲ್ಲ ಬಂದೇ ಇಲ್ಲ ಸರ್.
ಇವಾಗ ಜನರಲ್ ಬಾಡಿ ಮೀಟಿಂಗ್ ನಾನು ಐದು ವರ್ಷನ ಬಂದಿದ್ನೆ.
ಜನರಲ್ ಬಾಡಿ ಮೀಟಿಂಗ್ ಇಲ್ಲಿ ಇದ್ರು
ಹಾಂ
ಸೆಕ್ರೆಟರಿಗಳನ್ನ ಐದು ವರ್ಷ ಬೈದೋಗಿದ್ದೇನೆ ಜನರಲ್ ಬಾಡಿ ಮೀಟಿಂಗ್ ನಲ್ಲಿ. ನಮ್ದೇ ಓಟ್ ಇಲ್ಲಲ್ಲ,
ಸರ್, ನಮ್ದು ಬಂದಿಲ್ಲ ಸರ್.
ಇವ್ರದ್ದು
ಹಣ ಕಟ್ಟಬೇಕು, ಇಲ್ಲಿ ರಿನ್ಯೂವಲ್
ಅಣ್ಣ,
ಇಲ್ಲಿ ಇರೋರ್ಗೆ
ಇರಲಿಗ
ಈಗ ಜನರಲ್ ಬಾಡಿ
ಇಲ್ಲಿ ಇರೋರ್ಗೆ ಇಲ್ಲ.
ರಿನ್ಯೂವಲ್ ಮಾಡ್ಬೇಕಂದ್ರೆ ನೀವು ಯಾರು ಹೇಳಿ ಯಾರು ಕೇಳಿದ್ರಿ?
ಮೀಟಿಂಗ್ ಒಂದು ನಿಮಿಷ ಮಾತಾಡೋರ್ಗೆ ಕೇಳೋಣ. ಇಲ್ಲ, ಜನರಲ್ ಬಾಡಿ ಮೀಟಿಂಗ್ ಐದು ಮೀಟಿಂಗ್ ಬಂದಿದ್ದೀರಾ?
ಹಾ ಹಾ
ಆ ಜನರಲ್ ಬಾಡಿ ಮೀಟಿಂಗ್ ನೋಟಿಸ್ ಅಲ್ಲಿ ಕನಿಷ್ಠ ವ್ಯವಹಾರ ಮಾಡ್ಬೇಕಂತಿದ್ಯಾ?
ಹಾ ನಿಮ್ ಬುಕ್ ತಗೊಳ್ಳಿ, ಇಲ್ಲಿ ತೋರಿಸಿ ಸೈನ್ ಹಾಕಿದ್ದೆ ಇಲ್ಲ ನೋಡಿ.
ಹಂಗಲ್ಲಣ್ಣ, ಕನಿಷ್ಠ ಕನಿಷ್ಠ ವ್ಯವಹಾರ ಮಾಡ್ಬೇಕಂತ ಇದೆಯಲ್ಲ ನೋಟಿಸ್ ಅಲ್ಲಿ.
ಇನ್ಯಾರು ನಾನು ನಾನೇನು ಈ ಪ್ರಿಂಟ್ ಔಟ್ ಕೊಡಾಗ್ಲ ನನ್ನ ಫೋನಲ್ಲಿ ಈ ಪ್ರಿಂಟ್ ತಗೊಂಡು ಹಾಕಾಗ್ತದ?
ಹಂಗಲ್ಲಣ್ಣ, ಅಣ್ಣ,
ನಿಮ್ಮ ಬುಕ್ ಎತ್ಕೊಂಡ್ ಬನ್ನಿ, ಅಲ್ಲಿ ಹಾಕಿರೋದು ಅವತ್ತು ನೋಡಿ ಚೆಕ್ ಮಾಡಿ. ನಿಮ್ಗೆ ಇಷ್ಟ ಬಂದಂಗೆ ಅಪ್ಲಿಕೇಶನ್ ಕಟ್ಟೋದು, ಬೋರ್ಡ್ ಹಾಕೋದು ಬಿಟ್ಬಿಡಿ. ನನ್ ದುಡ್ಡು ಬಡ್ಡಿ ಹಾಕಿ ಕೊಟ್ಬಿಡಿ. ನೀನು ನಿನ್ನ ಓಟು ಬೇಡ, ನಿನ್ ಸಮಾಚಾರ ಬೇಡ.
ಇವರು ಬೋರ್ಡ್ ಇದಾರೆ.
ನ್ಯಾಯವಾಗಿ ಸಾಲ ಕೊಡ್ತೀರಿ ನೀವು. ಯಾರು ರೆಕಮೆಂಡ್ ಮಾಡ್ತಾರೆ, ಯಾರು ಕಂಡು ಬರ್ತಾರೆ, ಅವ್ರು ಕೊಡತ್ತೀವಿ.
ಇವರು ರೈತರಿಗೆ ಸರಿಯಾದ ಸರಿಯಾದ ಮಾಹಿತಿಗಳು ಕೊಡಲ್ಲ. ಈಗ ನಾನು ಬಂದಿರ್ತೀನಿ ಜನರಲ್ ಬಾಡಿ ಮೀಟಿಂಗ್, ನಮ್ಗೆ ಏನು ಗೊತ್ತಿರಲ್ಲ, ಸೈನ್ ಮಾಡಂತಾರೆ, ಸೈನ್ ಮಾಡಿ.
ಬುಕ್ಕಿನಲ್ಲಿ ಸೈನ್ ನೋಡಿ ನೀವು. ನನ್ನ ನನ್ನ ಪಾಂಪ್ಲೆಟ್ ನೋಡೋದೇನು ನೀನು?
ಇವರು
ಹೈಕೋರ್ಟ್ ಯಾರ್ದು? ನಿಂದು ನಂದ?
ಬರ್ತಾರೆ, ಬೀಗ ಹಾಕ್ರಿ.
ನಿಮ್ ಸೆಕ್ರೆಟರಿ ಅಲ್ಲ ಅದು. ಏ, ನಿಮ್ ಸೆಕ್ರೆಟರಿ ಕರೀರಿ. ನಿಮ್ ಸೆಕ್ರೆಟರಿ ಕೇಳಿ, ನಾನು ಗಲಾಟೆ ಮಾಡಿದ್ದೇ ಇಲ್ಲ.
ಅಲ್ಲ, ನಾವು ಇಷ್ಟೆಲ್ಲ ಮನವಿ ಕೊಡ್ತಾ ಇದ್ದೀವಿ, ನೀವು
ತಗೊಳ್ಳಿ.
ಈಗ ಇರೋ, ಇರೋ.
ಮಾಧ್ಯಮಕ್ಕೆ ಏನ್ ಹೇಳ್ತೀರಿ?
ಈಗ ಇದ್ರ ಮುಖ್ಯಸ್ಥರು ಯಾರು? ನೀವು ಆ ಯಜಮಾನ್ರು. ನೀವು ಏನ್ ಮೆಮೊರಾಂಡಮ್ ಕೊಡ್ತೀರಾ ಕೊಡಿ ಸರ್.
ಅಲ್ಲ ಸರ್, ಈಗ ಸರ್, ಅವ್ರು ಏನ್ ಹೇಳ್ತಾರೆ ಹೇಳಿ.
ಆನ್ಸರ್ ಏನ್ ಮಾಡ್ತಾರೆ?
ಮಾಧ್ಯಮ ಸುಪ್ರೀಂ ಕೋರ್ಟ್ ಆದೇಶ.
ನಮ್ಮ ಚುನಾವಣೆ ಅಧಿಕಾರಿಗಳಿಗೆ ಈ ಪತ್ರ ಬರೆದು ಅವರಿಂದ ಮಾಹಿತಿನ ತಗೊಂಡು ಇದು ಮಾಡ್ತೀವಿ ಸರ್.
ಎಲೆಕ್ಷನ್ ಆಗೋಗುತ್ತೇನೋ ಅಷ್ಟೊತ್ತಿಗೆ.
ಅಲ್ಲ, ಸುಪ್ರೀಂ ಕೋರ್ಟ್ ಆದೇಶದ ಬಗ್ಗೆ ಏನ್ ಹೇಳ್ತೀರಿ?
ಹೈಕೋರ್ಟ್ ಆದೇಶ, ಹೈಕೋರ್ಟ್
ಸರ್, ಇದು ಆದೇಶ ನಮ್ಗೆ ಯಾವುದೇ ಒಂದು ಆದೇಶ ಬಂದಿಲ್ಲ.
ನೀವು ಬೇರೆ ಅಧಿಕಾರಿ ಕರ್ಸ್ಕೊಳ್ಳಿ, ಕೇಳಿ ಈ ರೀತಿ ಹೈಕೋರ್ಟ್ ಆದೇಶ
ಈ ಆದೇಶದ ಇದು ಅದ್ರ ಬಗ್ಗೆ ನಾವು ಪ್ರತಿ ತಗೋತೀವಿ ಸರ್.
ಈಗ ಆಲ್ರೆಡಿ ಎಲ್ಲಾ ಸೋಷಿಯಲ್
ಸರ್, ಈಗ ರೈತರದ್ದು ಒಂದು ಪ್ರಶ್ನೆ ಇದೆ ಸರ್. ಈಗಾಗಲೇ ಚುನಾವಣೆ ಘೋಷಣೆ ಆಗಿದೆ. ಚುನಾವಣೆ ನಡೆದು ಬಿಟ್ಟ ಮೇಲೆ ನಾವು ಇದೇನು ಕೊಟ್ಟರು ಇದೆಲ್ಲ ವ್ಯರ್ಥ. ಸೊ ಈಗ ಚುನಾವಣೆಗೆ ಮುಂಚೆ ತಾವೇನ್ ಕ್ರಮ ತಗೊಂತೀರಿ ಸರ್?
ಸರ್, ಈಗ ಯಾವುದೇ ಇದ್ರೂ ನಾವು ನಮ್ಮ ಕೇಂದ್ರ ಕಚೇರಿಯಿಂದಲೇ ಮಾಹಿತಿ ತಗೋಬೇಕು. ಯಾಕಂದ್ರೆ ಇದುವರೆಗೂ ನಮ್ಗೆ ಯಾವುದೇ ಸರ್ಕ್ಯುಲರ್ ಬಂದಿಲ್ಲ. ಫಸ್ಟ್ ಏನ್ ಸರ್ಕ್ಯುಲರ್ ಬಂದಿದೆ ಅದ್ರ ಪ್ರಕಾರ ನಾವು ಇದು ಮಾಡಿದೀವಿ. ಈಗ ಮುಂದೆ ಯಾವ ಸರ್ಕ್ಯುಲರ್ ಬರುತ್ತೋ ಅದ್ರ ಪ್ರಕಾರ ನಾವು ಇದು ಮಾಡ್ತೀವಿ.
ಸರ್, ಅವ್ರು ಕೇಳ್ತಾ ಇರೋ ಕ್ವಶನ್, ನಾವು ಡಿಪಾಸಿಟ್ ಮಾಡಿದೀವಿ, ಅದಕ್ಕೇನು ಮಾಡ್ತೀರಾ? ವಾಪಸ್ ಕೊಡ್ತೀರಾ?
ಸರ್, ಅದನ್ನ ನಾವು ಕ- ಕೊ- ಕೊಡ್ಬೇಕಂದ್ರೆ ನಮ್ಗೆ ಬೋರ್ಡ್ ಇದೆ. ಆ ಬೋರ್ಡ್ ಮೀಟಿಂಗ್ ಅಲ್ಲಿ ಇಟ್ಬಿಟ್ಟೆ ನಾವು ಅದನ್ನ ಇದು ಮಾಡ್ಬೇಕು.
ಎಷ್ಟು ದಿವಸದಲ್ಲಿ ಇದು ಮಾಡ್ತೀರಾ?
ಈಗ ಹೊಸ ಕಮಿಟಿ ಬರ್ಬೇಕು ಸರ್.
ಆಗಲ್ಲ. ನೀವು ಓಟ್ ಹಾಕಿ ಕೊಡ್ಬೇಕು, ಇಲ್ಲ ಹಣ ವಾಪಸ್ ಬಡ್ಡಿ ಸಮೇತ ಕೊಡ್ಬೇಕು.
ವಾಪಸ್
ನಾಲ್ಕು ದಿನದಲ್ಲಿ ತೀರ್ಮಾನ ಆಗ್ಬೇಕು.
ಅಲ್ಲ ಸ್ವಾಮಿ,
ಸರ್, ಅದು ನೀವೇ ಹೇಳ್ತಾ ಇದ್ದೀರಾ, ನಿಮ್ಮ ಮೇಲೂ ಇರೋರು ಹೇಳ್ತಾ ಇದ್ದೀರಾ? ನೀವೇ ನೀವೇ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ಮೇಲೆ ಅವ್ರು ಆಜ್ಞೆ ತಗೊಂಡು ಹೇಳ್ತಾ ಅದು ಹೇಳಿ ನೀವು, ನಾನು ಕೊಡ್ತೀನಿ ಅಂತ ನೀವು.
ಮೇಲೆ ಅವರ ಆಜ್ಞೆ ತಗೊಂಡು
ಪೇಪರಲ್ಲಿ ಹಿಂಗೆ ಹಾಕಿ, ಪೇಪರಲ್ಲಿ ಟಿವಿ ನೈನಲ್ಲಿ ಇವ್ರದ್ದೇ ಹಾಕ್ಬಿಡಿ. ಇವರೇ ಇವರೇ ಚುನಾವಣೆ ದಿನ ಇಲ್ಲಿ ಬಹಿರಂಗ ಗಲಾಟೆ ಆಗ್ತದೆ. ಅದಕ್ಕೆಲ್ಲ ನೀವೇ ಹೊಣೆ.
ರೈತರ ದುಡ್ಡು ಅಂದ್ರೆ ತಮಾಷೆ ಅಲ್ಲ.
ನಾವಿಷ್ಟೆಲ್ಲ ಸಾವಿರಾರು ಜನ ಬಂದು ಬೀಗ ಹಾಕ್ತೀರಿ.
ಇದೆಲ್ಲ ರೈತರಿಂದ ನಡೆಯೋದು ಸಂಸ್ಥೆ ಇದು.
ರೈತರು ಯಾರು ಇದ್ದಾರೆ ಇದ್ರಲ್ಲಿ? ರೈತರೊಬ್ರು ಇಲ್ಲ, ಎಲ್ಲ ಬ್ರೋಕರ್ಗಳು ನಿನ್ನಂತವರೇ ಇರೋದು.
ಬೇಕಾಗಿರೋರು ಮಾತ್ರ ಮಾಡ್ಕೊಂಡು
ಆರು ಸಾವಿರ ಸೇರ್ ಅಂದ್ರೆ ನಾನು ಬೇರೆಯವ್ರು ಯಾರು ಬಂದಿಲ್ಲ, ಬಂಡವಾಳ ಹಾಕಿಲ್ಲ, ಗೊತ್ತಾಯ್ತಾ? ವೇದಿಕೆಯಲ್ಲಿ ಯಾರು ಹಾಕಿದ್ದು ಹಾಕಿಲ್ಲ ಅಂದ್ರೆ ಏನ್ ಅರ್ಥ ಏನು ಅದಕ್ಕೆ?
ಅಲ್ಲ, ಬೋರ್ಡ್ನವರೇ ಎಲ್ಲ ಹಾಕಿರೋದು, ರೈತರೆಲ್ಲ ಹಾಕಿರೋದು, ಬೋರ್ಡ್ನವ್ರು ಹಾಕಿರೋದು. ಅವ್ರು ಬೋರ್ಡ್ ತೀರ್ಮಾನ, ಬೋರ್ಡ್ನವ್ರು ಹಾಕಿರೋದು. ಆರು ಲಕ್ಷ ಬೋರ್ಡ್ನವ್ರು ಹಾಕಿರೋದು.
ಅರವತ್ತು ಲಕ್ಷ ಅರವತ್ತು ಲಕ್ಷ ರೈತರು ಇರೋದಿಲ್ಲ. ಯಾರ
ಆಯ್ತಾ? ಅಲ್ಲ, ಬೋರ್ಡ್ ಬೋರ್ಡ್ನವರೇ ಹಾಕಿರೋದು. ಆರು ಲಕ್ಷ ಬೋರ್ಡ್ನವರೇ ಹಾಕಿರೋದು, ರೈತರೆಲ್ಲ ಹಾಕಿರೋದು. ಹಾ, ಅರವತ್ತು ಲಕ್ಷ, ಹಾ, ಅರವತ್ತು ಲಕ್ಷ.